ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳನ್ನ ಹಾಗೂ ಛಾಯಾಗ್ರಾಹಕರ ಸಂಘದ ಎಲ್ಲ ಪದಾಧಿಕಾರಿಗಳನ್ನ ಪ್ರೀತಿಪೂರ್ವಕ
ದುರಸ್ತಿಪಡಿಸಿ, ಪುರಸಭೆ ಒಳಗಿರುವ ಹಂಪನ್ನು ದುರಸ್ತಿ.
ಧಿಕ್ಕಾರ ಧಿಕ್ಕಾರ, ಪುರಸಭೆಯ ಮುಖ್ಯಾಧಿಕಾರಿಗೆ ಧಿಕ್ಕಾರ ಧಿಕ್ಕಾರ.
ಸಂಘಟನೆಗಳ ಒಂದು ಸಹಕಾರದೊಂದಿಗೆ ಇವತ್ತು ಕುಂದಾಪುರ ಪುರಸಭಾ ವ್ಯಾಪ್ತಿಯಲ್ಲಿ ಹಾಕಿರುವ ಹಂಸಗಳ ದುರಸ್ತಿ ಆಗದೇ ಇರುವುದರಿಂದ ಜನರಿಗೆ ಆಗ್ತಿರುವಂತಹ ತೊಂದರೆಗಳನ್ನ ಮನಗಂಡು ಇವತ್ತು ನಾವು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದ ನಾಗರಾಜ ರಾಯಪ್ಪನಮಠ ಅವರಿದ್ದಾರೆ.
ಕೂಡ
ಪುರಸಭೆ ಆಸ್ತಿ ಮಾಡಬೇಕಾದಾಗಿದ್ರೆ ನೋಡ್ಬೇಕಲ್ಲ,
ಎಷ್ಟು ಸರಿ ಮಾಧ್ಯಮದವರು ಕೂಡ ಎಚ್ಚರಿಕೆ ಮಾಡಿದ್ರು ನಿಮಗೆ.
ದುಡ್ಡು ಕೊಟ್ರೆ ಕ್ಲಿಯರ್ ಮಾಡ್ಬೇಕಲ್ಲ. ಅದು ಎಷ್ಟು ತಿಂಗಳು ಬೇಕು ಇಂಜಿನಿಯರ್?
ಕ್ಲಿಯರ್ ಮಾಡಬೇಕಿತ್ತು.
ನಾಲ್ಕು ಹಂಪುಗಳು ಹಂಪನ್ನ ಅರ್ಧ ತೆಗ್ದಿದ್ರಲ್ಲ, ಅದು ಯಾವ ಕಾರಣದಿಂದ, ಯಾವ ಪರ್ಮಿಷನ್ ಕೊಟ್ಟಿದ್ದೀರಿ, ಎಲ್ಲಿ ಯಾರಿಗೆ ಕೊಟ್ಟಿದ್ದೀರಿ,
ಇಲ್ಲ, ಅದು ಈ ಥರ ಮಾಡಿದ್ವಿ ಹಿಂದೆ ನಾವು ಬರೋಕೆ
ಅಲ್ಲ ಯಾಕೆ ಮಾಡಿದ್ದು, ಯಾರು ಮಾಡಿದ್ದು? ಪ್ರತಿ ಸಲ ಹಂಗ ಆಗ್ತಾ ಇದೆ, ಯಾಕೆ ಆಗ್ಬೇಕದು?
ಅದು ವೆಂಕಟರಮಣ ಇವರು ರಥ ಬರುವಾಗ ಅದನ್ನ ತೆಗಿತಾರಂತೆ ಹಿಂದೆ ಅದು.
ಅದು ಕೂಡಲೇ ಮಾಡ್ಬೇಕಲ್ಲ. ಏನೇ ಮಾಡಿದ್ರು ಒಂದ್ ದಿನದೊಳಗೆ ಅದಕ್ಕೆ ಮತ್ತೆ ಹಾಗೆ ಪರ್ಮಿಷನ್ ಯಾಕೆ ಕೊಡ್ತೀರಿ ನೀವು?
ಏಳು ತಿಂಗಳಾಯ್ತಲ್ಲ ಸರ್, ಅದಕ್ಕೊಂದು ಪೇಮೆಂಟ್ ತಗೊಳ್ತಿರಲ್ಲ.
ಏಪ್ರಿಲ್ ಅದು ಏಳು ತಿಂಗಳಲ್ಲಿ
ಅಲ್ಲ, ಅದೇ ತೆಗಿಲಿಕ್ಕೆ ನೀವು ಒಂದು ಪೇಮೆಂಟ್ ತಗೊಳ್ತಿರಲ್ವಾ?
ಹಂಪನ್ನ ತೆಗೆದುಬಿಡಿ ಇವತ್ತು, ಹಂಪನ್ನ ತೆಗಿಲಿ ತೆಗೀಲಿ. ಒಂದು ವೇಳೆ ನಾಳೆ ಅಥವಾ ನಾಡ್ದಿದ್ರೆ ಹಂಪ ಹಾಕ್ಸಿ, ಎರಡರೊಳಗೆ ಒಂದು ಮಾಡಿಬಿಡಿ.
ಒಂದೇ ಮಾಡಿದ್ರೆ ಆಯ್ತು.
ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡಿ.
ಈಗ ಈಗ ಇಲ್ಲಿ ಕಾರ್ ಅಡಿಗೆ ಒಂದು ಹೆಂಗ್
ಮೀಟಿಂಗ್ ಮಾಡಿ ತೆಗ್ದಿರಾ? ಮೀಟಿಂಗ್ ಮಾಡಿ ತೆಗ್ದಿರಾ
ಟೈಮ್ ಕೊಡ್ತೇವೆ, ನೀವು ಒಂದು ವಾರದಲ್ಲಿ ಹಾಕದೇ ಇದ್ರೆ ನಾವು ನಿಮ್ಮ
ನೀವು?
ಅದೇ
ಪುರಸಭೆಯನ್ನು ಕೂತ್ಕೊಳ್ತೇವೆ ಅಷ್ಟೇ.
ಅಲ್ಲಲ್ಲ, ನಾವ್ ಹೇಳೋದು ಈಗ ಭಾಸ್ಕರ್, ಈಗ ನಿಮ್ಗೆ ತೆಗಿಬೇಕಾದಾಗಿದ್ರೆ ಟೈಮ್ ಬಾಂಡ್ ಬೇಕಾ ಅಥವಾ ಅನುಮೋದನೆ ಬೇಕಾ?
ಅದೇ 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 ಇವ್ರು ಪೇಮೆಂಟ್ ಬಂದಿದೆ ಪುರಸಭೆಗೆ.
ತೆಗಿ, ಫಸ್ಟ್ ತೆಗೀರಿ, ಫಸ್ಟ್ ತೆಗೀರಿ, ಆಮೇಲೆ ಅಲ್ಲ, ಆಮೇಲೆ ನೀವು ಯಾವಾಗ ಬೇಕಾದ್ರೂ ಹಾಕಿ, ಆಗಳಿಗೆ ಮೀಟಿಂಗ್ ನಿರ್ಣಯ ಮಾಡಿ ಹಾಕಿ, ಗೊತ್ತಾಯ್ತಾ?
ಫಸ್ಟ್ ತೆಗೀರಿ.
ಫಸ್ಟ್ ಈಗ ನಾಳೆಗೆ ತೆಗೀರಿ, ಆ ಕೆಲಸ ಫಸ್ಟ್ ಮಾಡಿ. ತೆರವುಗೊಳಿಸೋಕೆ ಅನುಮೋದನೆ ಬೇಕಾ ನಿಮ್ಗೆ?
ಒಂದು ವಾರದಲ್ಲಿ ನೀವು ಮಾಡಿ, ಸರಿ ಮಾಡಿ.
ಫಸ್ಟ್ ತೆಗೀರಿ.
ನಾವು ನಿಮ್ಮ ಪತ್ರಕರ್ತರು ನಿಮ್ ಜೊತೆಗಿದ್ದೇವೆ, ಯಾವ ಸದಸ್ಯರು ನಿಮ್ಗೆ ವಿರೋಧ ವಿರೋಧ
ಇದು ನಾವು ಸಾರ್ವಜನಿಕ ಹಿತಾಸಕ್ತಿಯಿಂದ ಮಾಡ್ತಾ ಇರುವ ಒಂದು ಇದು, ಇದೊಂದು ತೆರವಾದ ನಿರ್ಣಯ ಮಾಡಿ. ಹಂಪ್ ಯಾವತ್ತೂ ಕಟ್ಲಿಕ್ಕಿಲ್ಲ.
ಹಂಪು ಕಡ್ಲಿಕ್ಕಿಲ್ಲ, ನಾಲ್ಕು ಹಂಪು ಯಾಕೆ ಕಡಿಬೇಕು?
ಇಲ್ಲ ಆದ್ರೆ ಪ್ಲಾಸ್ಟಿಕ್ ರಬ್ಬರ್ ಹಂಪ್ ಉಂಟು, ಅದನ್ನ ಹಾಕಿಸಿ.
ಹೌದು, ಯಾವುದು ಬೇಡ, ಯಾವ ಹಂಪು ಹಾಕ್ಬೇಡಿ ನೀವು, ಕ್ಲಿಯರ್ ಮಾಡಿ ಅಲ್ಲ. ಹೌದು.
ಕೂಡ ಸ್ವಾಗತಿಸ್ತಾ ಇದ್ದಾರೆ. ಬಿಎಂಎಸ್ ನ.
ಇದಕ್ಕೆ ಪುರಸಭೆ ಹಾಗೂ ಸಂಬಂಧಪಟ್ಟ ಇಲಾಖೆಗಳು ಸ್ಪಂದಿಸದೇ ಇದ್ದರೆ ಮುಂದಿನ ಇದನ್ನ ಉದ್ದೇಶಿಸಿ ನಮ್ಮ ಸಂಘದ ಅಧ್ಯಕ್ಷರು ಮಾತನಾಡಬೇಕು.
ರಥ ಹೋಗುತ್ತೆ ಮತ್ತೆ ವೆಂಕಟರಮಣ ಅವರು ದೇವಸ್ಥಾನದವರು ಅದು ತೆಗ್ದಿದ್ದಾರೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಆದರೂ ಏನು ಅವ್ರ ಮೇಲೆ ನೋಟಿಸ್ ಗಿಟಿಸು ಮತ್ತೊಂದು ಲೆಟರ್ ಎಲ್ಲ ಆಗಿದೆ. ಮತ್ತೊಂದು ಅದ್ರ ಬಗ್ಗೆ ಈಗ ನಾವು ಅದರ ಹಂಪನ್ನ ರೆಡಿ ಮಾಡುವಂತ ಬಗ್ಗೆ ಈಗ ಆಲ್ರೆಡಿ ನಾವು ಮೀಟಿಂಗ್ ಇಟ್ಟಿದ್ದೀವಿ. ಆದ್ರೆ ಕೋಡ್ ಆಫ್ ಕಂಡಕ್ಟ್ ಬಂದಿರೋದ್ರಿಂದ ಮೀಟಿಂಗ್ ಪೋಸ್ಟ್ಪೋನ್ ಆಗಿದೆ. ನಿಮಿಷ ನಿಮಿಷ ಮೀಟಿಂಗ್ ಪೋಸ್ಟ್ಪೋನ್ ಆಗಿರೋದ್ರಿಂದ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಅದು ಒಂದು ಸಬ್ಜೆಕ್ಟ್ ವಿಷಯ ಇದೆ. ಅಲ್ಲ ಅಲ್ಲ
ನೆಕ್ಸ್ಟ್ ಮೀಟಿಂಗ್ ಇನ್ನೊಂದು
ನಮಗೆ ಅದನ್ನ ಹಾಕ್ಸಕ್ಕೆ ಇಬ್ರು ಕಾಂಟ್ರಾಕ್ಟರ್ ಕರ್ಸಿದ್ ಕಲ ಇಬ್ರು ಕಾಂಟ್ರಾಕ್ಟರ್ ಕಾಂಟ್ಯಾಕ್ಟ್ ಮಾಡಿದ್ ಎಲ್ಲಿ ಬರುತ್ತೆ, ಇದು ಹಾಕೋರು ಯಾರು, ಹೆಂಗಿದೆ ಇದು, ಟಾರ್ ಯಾರು, rolling machine, J C B ಇದೆಲ್ಲ ಇದೆ, ರೋಲರು ಇದೆಲ್ಲ ಕೇಳಿದ್ರು.
ಎಷ್ಟು ದಿನ ಬೇಕಾ? ಟೈಮ್ ಬಾಂಡ್
ಹಾಕುದು
ಅಲ್ಲಲ್ಲ,
ಅದೆಲ್ಲ ಕಾಸ್ಟ್ ಎಲ್ಲ
ಹಾಕುವಾಗ ಹಂಪಾಗಿ ದೊಡ್ಡ ದೊಡ್ಡ ದಂಡೆ ಕಟ್ಟಿ ಹಾಕಿ ಬಿಡ್ತಾರೆ.
ನಮ್ಗೆ ಫೋನ್ ಒಂದೇ ದಿನ ಒಂದೇ ದಿನ ತೆಗೆದು ಒಂದೇ ದಿನ, ಹಾಕೋದು ಒಂದು ವಾರ.
ಗಾಡಿಗಳೆಲ್ಲ ಅಡ್ಡಿ ಹೊಡಿತದೆ. ಮತ್ತೆ ಅಲ್ಲಿ ಫ್ಲೈಓವರ್ ಅಡಿಯಲ್ಲಿ ಹಂಪ್ ಹಾಕಿದ್ದಾರೆ.
ಸ್ಲೋಪ್ ಆಗಿದೆ ಅಂತ ಎತ್ತರ ಮಾಡಿ ಹಾಕ್ತಾರೆ.
ಗಾಡಿ ಗಾಡಿ ನಾವು ಟ್ಯಾಕ್ಸ್ ಕಟ್ಟುವಾಗ ಗಾಡಿ ಅಡಿಯಲ್ಲಿ ಹೊಡಿತಾರೆ. ಎಷ್ಟೋ ಗಾಡಿ ಅಡಿಯಲ್ಲಿ ಹೊಡಿತಾರೆ. ಹಾಕುವಾಗ ವೈಜ್ಞಾನಿಕವಾಗಿ ಅವೈಜ್ಞಾನಿಕ ಹಾಕಿ ಹಾಕಬೇಡಿ.
ಹಲೋ ಎಂತ?
ಅಲ್ಲಿ ಕೋಟೇಶ್ವರ ಬಸ್ರು ಮುರುಕಲ್ ಹಾಕಿ ಎರಡೆರಡು ಬಂಪ್ ಹಂಪ್ ಹಾಕಿದ್ದಾರೆ.
ಹಾ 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 ಹಾ
ಒಂದು ಬಸ್ಸಿನಲ್ಲಿ ಬಸ್ಸಿನವರು ಹಾಸಿ ಬಿಡ್ತಾರೆ, ಹಿಂದೆ ಕೂತರು ಸೊಂಟ ಹೋಗ್ತದೆ, ಯಾರು ಇದು ಮಾಡೋದಿಲ್ಲ.
ಇಲ್ಲ, ನಾನು ಒಂದು ಪ್ರೊಟೆಸ್ಟ್ ಅಲ್ಲೇ ಜನ ಮಾತಾಡ್ತೇವೆ ಜಸ್ಟ್ ಈಗ.
ಅದನ್ನ ಹಾಗೆ ಇಟ್ಬಿಟ್ಟಿದ್ದಾರೆ, ಡಬಲ್ ಡಬಲ್ ಹಂಪ್ ಹಾಕಿದ್ದಾರೆ.
ಸ್ಲಾಪ್ ಸ್ಲಾಪ್ ಮಾಡ್ರಿ
ಅದನ್ನೆಲ್ಲ ಒಂದು ಸ್ಲೋಪ್ ಮಾಡಿ ಇಂತಿಷ್ಟು ಮಾಡಿ ಹೈಟ್ ಮಾಡಿ.
ಸರ್, ಇದು ಏನಾಗಿದೆ ಅಂತ ಹೇಳಿದ್ರೆ ಒಂದು ವ್ಯವಸ್ಥೆ ಒಟ್ಟಿಗೆ ರಾಜಿ ಮಾಡ್ಕೊಂಡಿರೋದು ಇದು ಅಷ್ಟೇ.
ಈಗ ಆಯ್ತಾ?
ನೀವು ಪರ್ಮನೆಂಟ್ ಅದು ತೆಗಿ, ನೀವೊಂದು ಹಾಕಿ ಅಷ್ಟೇ, ಎರಡೇ.
ನಮ್ಮ ರೈಲ್ವೆ ರೈಲ್ವೆ ಬ್ರಿಡ್ಜ್ ಹತ್ರ ಉಂಟು, ಎಷ್ಟು ಒಳ್ಳೆ ಉಂಟು ಹಂಪ್, ಅದು ಹಂಪ್ ಹಾರಿದ್ದು ಗೊತ್ತಾಗುದಿಲ್ಲ.
ಯಾರು ಹಾಕಿದಾರೆ ಅವ್ರು ಕ್ಲೀನ್ ಮಾಡಿಸಿ. ನಮಗ್ ಬಂದ ಮಾಹಿತಿ ಈಗ ಒಂದ್ ಕೆಲಸ ಮಾಡಿ,
ನಾವು ನಿಮ್ಗೆ ಒಂದು
ಸರಿ ಮಾಡಿ ಹಾಕಿ.
ಕಾರ್ಯಕ್ರಮಕ್ಕೆ ಮೂರು ರಿಕ್ಷಾ ಚಾಲಕರ ಸಂಘಟನೆಯವರು ನಮಗೆ ಬೆಂಬಲವನ್ನ ನೀಡಿದ್ದಾರೆ. ಅದರ ಜೊತೆಗೆ ನಮ್ಮ ಛಾಯಾಗ್ರಾಹಕರ ಸಂಘಟನೆಯವರು ಹೆಚ್ಚಿನ ಸಂಖ್ಯೆ ಆಗಮಿಸಿ ನಮಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ನಾನು ಮೊದಲಿಗೆ ಇವರೆಲ್ಲರಿಗೂ, ನಮ್ಮ ಪತ್ರಕರ್ತರ ಮಿತ್ರರು ಇವರೆಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೇನೆ. ರಥೋತ್ಸವದ ಸಮಯದಲ್ಲಿ ಈ ಒಂದು ಪುರಸಭೆ ರಸ್ತೆಯನ್ನ ಅಗದು ಈ ರೀತಿಯ ಮಾಡಿ ಅಪಘಾತಕ್ಕೆ ಕಾರಣವಾಗುವಾಗೆ ನಮ್ಮ ವ್ಯವಸ್ಥೆ ಮಾಡಿದೆ. ನಾವು ಹಲವಾರು ಬಾರಿ ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಹಾಕಿದರೂ ಕೂಡ ಯಾವುದೇ ನಮ್ಮ ಪ್ರಕಟಣೆಗೆ ಬೆಲೆಯನ್ನು ಪುರಸಭೆ ಆಡಳಿತ ನೀಡಿಲ್ಲ. ಈ ಹಿಂದೆ ಹೇಳ್ತಿದ್ರು ನಮಗೆ ಆಡಳಿತ ಇಲ್ಲ, ನಮ್ದು ಬೋರ್ಡ್ ಬರ್ತಾ ಇಲ್ಲ ಅಂತ ಹೇಳ್ಕೊಂಡು, ಇವಾಗ ಮತ್ತೇನೋ ಕಾರಣಗಳನ್ನು ಹೇಳ್ಕೊಂಡು ನಮ್ಮ ಈ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಹಾಳು ಮಾಡಿ ಅಪಘಾತಕ್ಕೆ ಕಾರಣವಾಗ್ತಾ ಇದೆ. ಆದ್ದರಿಂದ ನಾವು ಕೂಡಲೇ ಇವತ್ತು ಇದನ್ನ ದುರಸ್ತಿ ಮಾಡಬೇಕೆಂದು ಆಗ್ರಹಿಸಿ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಪುರಸಭಾ ಆಡಳಿತ ಈ ಬಗ್ಗೆ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು. ಹಾಗೆ ನಮ್ಮ ನಮಗೊಂದು ಹೆಮ್ಮೆ ಇದ್ದಿತ್ತು ಏನಂದ್ರೆ ರಾಷ್ಟ್ರ ಪ್ರಶಸ್ತಿ ವಿಜೇತ ನಮ್ಮ ಪುರಸಭೆ ಅಂತ. ಆದ್ರೆ ಈಗ ಈ ಇದನ್ನು ನೋಡಿದ್ರೆ ನಾಚಿಕೆ ಆಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ದಯವಿಟ್ಟು ಪುರಸಭೆ ಈ ಬಗ್ಗೆ ಗಮನ ಹರಿಸಬೇಕಂತ ನಾನು ವಿನಂತಿಸ್ತೇನೆ.
ಕುಂದಾಪುರ ಮುಖ್ಯ ರಸ್ತೆಯ ಹೃದಯ ಭಾಗದಲ್ಲಿರ್ತಕ್ಕಂಥ ಪುರಸಭೆಯ ಒಂದು ನೂ ಇನ್ನೂರು ಮೀಟರ್ ಹತ್ರ ಇರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತೊಂದರೆ ಆಗಿರ್ತಕ್ಕಂತಹ ಬಸ್ಸುಗಳು, ಭಾರಿ ವಾಹನಗಳಿಗೆ ಮತ್ತು ಲಘು ವಾಹನಗಳಿಗೆ ಬಹಳ ತೊಂದರೆ ಮಾಡ್ತಾ ಇದ್ದಾರೆ. ಆದರೆ ಆ ತೊಂದರೆ ಆಗೋದನ್ನು ಮತ್ತು ಅಪಘಾತ ಆಗೋದನ್ನ ನಿಲ್ಲಿಸಬೇಕು ಅಂತ ಪುರಸಭೆಗೆ ಎಚ್ಚರಿಕೆ ಮೂಲಕ ನಾವು ಇವಾಗಲೇ ಪತ್ರಿಕೆ ಮೂಲಕ ನಾವು ಇವಾಗ ಎಲ್ಲ ಮಾಧ್ಯಮದ ಮೂಲಕ ಹೇಳಿದ್ದೀವಿ. ಆದರೂ ನಿರ್ಲಕ್ಷ್ಯ ತೋರಿದ ಪುರಸಭೆ ಅಧಿಕಾರಿಯವರನ್ನ ಸರ್ಕಾರ ಅಮಾನತು ಮಾಡಬೇಕು. ಇಲ್ಲವಾದ್ರೆ ಇಲ್ಲಿ ಅಮಾನತು ಆದರೆ ಇಲ್ಲವಾದ್ರೆ ಇಲ್ಲಿ ಆಬಾಧ ಆಘಾತ ಆದಾಗಿದ್ರೆ ಬೈಕ್ ಮತ್ತು ಎಲ್ಲ ಸವಾರರಿಗೆ ತೊಂದರೆ ಆದ್ರೆ ಪುರಸಭೆಯ ಕಾರಣ ಆಗತ್ತೆ, ಮತ್ತೆ ಪುರಸಭೆಯ ಕೌನ್ಸಿಲರ್ ಕಾರಣರಾಗ್ತಾರೆ, ಅಧ್ಯಕ್ಷರು ಕಾರಣ ಆಗ್ತಾರೆ, ಉಪಾಧ್ಯಕ್ಷರು ಕಾರಣ ಆಗ್ತಾರೆ. ಹಾಗೆ ದಯವಿಟ್ಟು ಇಲ್ಲಿ ಮುಖ್ಯ ರಸ್ತೆಯಲ್ಲಿ ಆಗಿರ್ತಕ್ಕಂಥ ಹಂಪುಗಳನ್ನ ತೆರವುಗೊಳಿಸಲಿಕ್ಕೆ ಅಥವಾ ಅದನ್ನ ಹಾಳು ಮಾಡಲಿಕ್ಕೆ ಕಡುಗಿದಾರನ್ನ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕಾಗತ್ತೆ. ಇಲ್ಲದೆ ಹೋದ್ರೆ ನಾವು ಪುರಸಭೆ ಇದ್ರೆ ತಕ್ಷಣ ಇವತ್ತು ಇವರಿಗೆ ಹದಿನೈದು ದಿನ ಅವಕಾಶ ಕೊಡ್ತೀವಿ ಟೈಮ್ ಅಲ್ಲಿ, ಹದಿನೈದು ದಿನದೊಳಗೆ ಅವರು ಮಾಡದೆ ಹೋದಲ್ಲಿ ಅವರ ಕಚೇರಿ ಹತ್ರ ನಾವು ಧರಣಿ ಸತ್ಯಾಗ್ರಹ ಮಾಡಲಿಕ್ಕೆ ನಮ್ಮ ಸಂಘಟನೆ ಮತ್ತು ಪತ್ರಕರ್ತರ ಸಂಘಟನೆ ಜಂಟಿಯಾಗಿ ನಾವು ಮಾಡಲಿಕ್ಕೆ ಇಚ್ಛಿಸ್ತೇವೆ ಅಂತ ಹೇಳಿ ಈಗಲೇ ಕರೆ ಕೊಡ್ತೇನೆ. ಪುರಸಭಾ ಅಧಿಕಾರಿಗೆ ನಮ್ಮ ಮಾಧ್ಯಮದ ಮೂಲಕ ಈಗ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಕರ್ನಾಟಕ ಅಸೋಸಿಯೇಷನ್ನ ಸರ್ವ ಬೆಂಬಲದೊಂದಿಗೆ ನ್ಯೂನತೆಯನ್ನು ಕಂಡು ಈ ಪುರಸಭೆಯ ಪುರಸಭೆ ವ್ಯಾಪ್ತಿಯಲ್ಲಿ ಹಂಪನ್ನು ಹಂಪನ್ನು ತೆರವು ಮಾಡಿ ಹಂಪನ್ನು ಸರಿ ಮಾಡದೆ ನಮಗೆ ರಿಕ್ಷಾಕ್ಕೆ ರಿಕ್ಷಾ, ಕಾರು ಮತ್ತು ಇತರ ವಾಹನಗಳಿಗೆ ತುಂಬಾ ಅನ್ಯಾಯವಾಗ್ತದೆ. ಇದನ್ನು ಮನಗಂಡು ಕೂಡಲೇ ಇದನ್ನು ಸರಿಪಡಿಸಿದ್ದಲ್ಲಿ ಮುಂದಿನ ಹೋರಾಟವನ್ನು ನಡೆಸಲಾಗುವುದು.
ಇದ್ರ ಬಗ್ಗೆ ನಾನು ಹಲವಾರು ಬಾರಿ ಯಾವುದು ಪುರಸಭೆ ಸದಸ್ಯನಾಗಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೆ. ನೀವು ಅಂದ್ರೆ ನೀವು ಮುಖ್ಯಾಧಿಕಾರಿಯಾಗಿ ಬರಬೇಕಿದ್ದ ಮುಂಚೆ ಹಿಂದಿನ ಮುಖ್ಯಾಧಿಕಾರಿ ಇದ್ದಾಗಲೂ ಸಹ ಕೊಟ್ಟಿದ್ದೆ. ಇದು ಆಗಿರುವಂತದ್ದು ಈ ಯಾವುದು ನೀತಿ ಸಂಹಿತೆ ಬಂದ ಆದ್ಮೇಲಲ್ಲ, ಏಪ್ರಿಲ್ ಅಲ್ಲಿ ಆಗಿರುವಂತದ್ದು. ಮಾಡುದಾದ್ರೆ ಆವಾಗಲೂ ಸಹ ಎ ಸಿ ಅವರ ಅನುಮೋದನೆ ತಗೊಂಡು ಮಾಡ್ಲಿಕ್ಕೆ ಅವಕಾಶ ಇತ್ತು. ಆವಾಗದಿಂದಲೂ ಬೇಜವಾಬ್ದಾರಿ ಮಾಡ್ಕೊಂಡು ಬಂದಿದ್ದು ಬಿಟ್ರೆ ಸರ್ ಮಾಡ್ಲಿಲ್ಲ. ಈಗ ಮೊನ್ನೆ ನಾನು ಕಂಪ್ಲೇಂಟ್ ಕೊಟ್ಟಾಗನು ಸಹ ಮುಂದಿನ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ನಾವು ತಗೊಂಡು ಮಾಡ್ತೇವೆ ಅಂತ ಉತ್ತರ ಕೊಟ್ಟಿದ್ರಿ. ನಾನು ಹೇಳುದು ಇಂಥ ಕೆಲಸಗಲ್ಲ, ಘಟನೋತ್ತರ ಮಂಜೂರಾತಿಯಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆಯಲ್ಲ ಸರ್. ಈಗ ಇರುವಾಗ ನಾನು ಹೇಳುದು, ಅವಕಾಶ ಇರುವಾಗ ಜೀವಕ್ಕೆ ಹಾನಿ ಹಾನಿ ಆಗುವಂತ ಒಂದು ಇಂಥ ಒಂದು ಇದಕ್ಕೆ ತಕ್ಷಣವಾಗಿ ಸ್ಪಂದನೆ ಮಾಡ್ಕೊಂಡು ನಮ್ಮ ಪುರಸಭೆ ಕೆಲಸ ನೋಡಿ. ಇವತ್ತು ನೋಡಿ, ನಾವು ನಾನು ಒಬ್ಬ ಸರ್, ನಾನು ಒಬ್ಬ ಪುರಸಭೆ ಸದಸ್ಯನಾಗಿ ನೋಡಿ, ನಮ್ಮ ಜನರಿಗೆ ನಾವೇನು ಉತ್ತರ ಕೊಡ್ಬೇಕಿಲ್ಲಿ?
ಮೀಟಿಂಗ್ ಬೇಕಾ? ತುರ್ತು ಮೀಟಿಂಗ್ ಕರೀರಿ. ಯಾವ್ದು
ಜನರದ್ದೇನೋ ಜೀವಕ್ಕೆ ಹಾನಿ ಆದ್ರೆ ಯಾರು ಉತ್ತರ ಕೊಡ್ಬೇಕು sir?
M L C code of conduct ಇದೆ, ಅದಕ್ಕೋಸ್ಕರ ನಾನು ಅತಿ ಶೀಘ್ರದಲ್ಲಿ
ಅಲ್ಲಿ ನಂಗೆ ಗೊತ್ತಿದೆ ನೋಡಿ, ಅದೆಲ್ಲ ಹೇಳುವ ಎಮರ್ಜೆನ್ಸಿ ಮಾಡ್ಬೋದು,
ಸರ್, ಎಮರ್ಜೆನ್ಸಿ ಮಾಡ್ಬೋದು ಸರ್.
ಘಟನೋತ್ತರ ಮಂಜೂರಾತಿಯಲ್ಲಿ ಮಾಡಿ ಅಲ್ಲ ಸರ್, ಈಗ ಎಷ್ಟು ಖರ್ಚು ಬರ್ತದೆ ಸರ್?
ಗಣರಾಜ್ಯ ಮಂಜೂರಾತಿ ತಗೊಂಡು ಮಾಡ್ಬೋದು.
ಅದೀಗ ಘಟನೋತ್ತರ ಮಂಜೂರಾತಿಯಲ್ಲಿ ಮಾಡುವಲ್ಲ.
ಈಗ ನಾನು is A member, ನಂಗೂ ಗೊತ್ತಿದೆ. ನೀವು ನಮ್ಗೆಲ್ಲ ಹೇಳ್ಬೇಡಿ, ಯಾರಿಗೂ ಹೂ ಬಿಡಕ್ಕೆ ಅವ್ರಿಗೆ ಹೋಗಬೇಡಿ, ನಮ್ಗೆಲ್ಲ ಹೂ ಗಿಡ ಬರ್ಬೇಡಿ ನೀವು, ಗೊತ್ತಾಯ್ತಾ? ನೀತಿ ಸಂಹಿತೆ ಎಲ್ಲ ಬರ್ತದೆ, ಹೇಗೆ ಬರ್ತದೆ ನಮ್ಗೆ ಗೊತ್ತಿದೆ. ನಿಮ್ಗೆ ಅಧಿಕಾರ ಇದೆ ಅಂದ್ರೆ ತುರ್ತಾಗಿ ಮಾಡಿ. ಅದು ಯಾವ ಕೌನ್ಸಿಲರ್ ಆಟ ಆಗ್ತಾರೆ ಹೇಳಿ, ಅವ್ರ ಮನೆ ಮುಂದೆ ಕೂತ್ಕೊಳ್ತೀವಿ ನಾವು.
ಸರ್, ಅಲ್ಲ, ಇನ್ನೊಂದು ವಿಚಾರ ಮಧ್ಯೆ ಹೇಳ್ತೇನೆ. ಇಲ್ಲಿ ಸಮಸ್ಯೆ ಇರುವಂತ ಸರ್, ನೀವೀಗ ಹೊಸದಾಗಿ ಬಂದಿದ್ರಿ, ಪುರಸಭೆ ಮತ್ತು ದೇವಸ್ಥಾನದ ವಿಚಾರದಲ್ಲಿ ಇರುವಂತದ್ದು. ದೇವಸ್ಥಾನದವರು ಮಾಡಲೇಬೇಕು ಅನ್ನುವಂತ ಉದ್ದೇಶ ಪುರಸಭೆಗೆ ಇದ್ದದೇ ಹೌದಾದಿದ್ರೆ ನೀವು ಅದನ್ನು ಯಾವ್ದನ್ನ ಅಂಶನ ರಿಪೇರಿ ಮಾಡಿಸಿ ಅವ್ರಿಗೆ ಎಷ್ಟು ಖರ್ಚಾಗಿದೆ ಅದನ್ನು ಪೆನಾಲ್ಟಿ ಕಳಿಸಿಕೊಡಿ ಅವರಿಗೆ, ಅವ್ರದ್ದು ತಗೊಳ್ಳಿ, ಏನ್ ಬೇಡ ಹೇಳಿ ನಾವು ಹೇಳುದಿಲ್ಲ. ಆದ್ರೆ ದೇವಸ್ಥಾನ ಮತ್ತೆ ಪುರಸಭೆ ಈ ಜಂಜಾಟದಲ್ಲ ಜನರನ್ನ ಯಾಕೆ ಬಲಿ ಮಾಡ್ತೀರಿ? ಜನರನ್ನ ಬಲಿ ಮಾಡೋದು ಸರಿ ಅಲ್ಲ. ಇವತ್ತು ನೋಡಿ, ನಿನ್ನೆ ಮೊನ್ನೆ ರಾತ್ರಿ ಅಲ್ಲಿ ಯಾವ್ದು ಯೂನಿಟಿ ಹಾಲ್ ಹತ್ರ ನಮ್ಮ ವಾರ್ಡಿನ ಇಬ್ಬರು ಹುಡುಗರು ಆಕ್ಸಿಡೆಂಟ್ ಆಗಿ ಒಬ್ಬ ಅದ್ರಲ್ಲಿ ತೀರಿ ಹೋದ. ಅವರ ಮನೆಗೆ ಈಗ ಯಾರೀಗ ಜವಾಬ್ದಾರಿ ಯಾರು? ಹಾಗೆ ಇಲ್ಲಿ ಏನಾದ್ರು ಈಗಷ್ಟೇ ಸರ್ ಒಂದು ಆಕ್ಸಿಡೆಂಟ್ ಆಯ್ತು, ಏನಾದ್ರು ಜೀವಹಾನಿ ಆಯ್ತಾರೆ ಜವಾಬ್ದಾರಿ ಅದಕ್ಕೆ ಪುರಸ ಹಾ ಪುರಸಭೆಯವರು ಸರ್ ಖಂಡಿತವಾಗಿ ಇದ್ರ ಬಗ್ಗೆ ತುರ್ತಾಗಿ ನಾನು ಹೇಳುದಾದ್ರೆ ನಾಳೆ ಆದ್ರೆ ನಾಳೆನೆ ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ಅದು ಮಾಡುವಂತ ವ್ಯವಸ್ಥೆ ಮಾಡಿ. ಮುಂದಿನ ಸಾಮಾನ್ಯ ಸಭೆಯಲ್ಲಿ ಬೇಕಾದ್ರೆ ಮತ್ತೆ ಇಡೀನಿ ನಮ್ದೇ ನಮ್ದೇ ನಾನು ಪುರಸಭೆ ನಾವು ನಮ್ದೇ ನಮ್ದಲ್ಲಿ ಏನು ಅಬ್ಜೆಕ್ಷನ್ ಇರುವುದಿಲ್ಲ. ಯಾರು ಮಾಡ್ತಾರೆ?
ಈಗ ಇದು.
ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಹಾಗೆ ಆಗಿದೆ. ಲಾಸ್ಟ್ ಟೈಮ್.
ಅದೇ ಮಾಡಕ್ಕೆ ರೆಡಿ ಮಾಡಿದ್ದು.
ಅಲ್ಲ, ಈ